ಗಾಯ್ಸ್, ಇದೇನು ಗೊತ್ತಾ, ಹುಳಿ ಚಿತ್ರಾನ್ನ ಅಂತ ಮಾಡ್ತಾಯಿದ್ದೀನಿ. ಹುಳಿ ಚಿತ್ರಾನ್ನಕ್ಕೆ ಮೆಂತ್ಯ, ಜೀರಿಗೆ, ಚಕ್ಕೆ, ಸ್ವಲ್ಪ ಒಂದು ಮೂರು ಲವಂಗ ಇಷ್ಟನ್ನು ಕುಟ್ಟಿ ಪುಡಿ ಮಾಡಿ ಚಿತ್ರಾನ್ನಕ್ಕೆ ಹಾಕೋದ್ರಿಂದ ಚಿತ್ರಾನ್ನ ತುಂಬ ಚೆನ್ನಾಗಿರುತ್ತೆ. ಅಡುಗೆ ಮನೆ ಕತ್ತಲೆ ಅಂತೇಳಿ ನಾನು ಯೂಶ್ವಲಿ ಹಾಲಿಗೆ ಬರ್ತೀನಿ, ತುಂಬ ಕತ್ತಲೆ. ಹಾಲಲ್ಲಿ ಲೈಟ್ ಹಾಕ್ಕೋಬೇಕು. ಅಡುಗೆ ಮನೇಲಿ ಲೈಟ್ ಹಾಕ್ಕೊಂಡ್ರೂ ಕೂಡ ಅಷ್ಟಾಗಿ ಕಾಣಲ್ಲ. ಇದು ಚಿತ್ರಾನ್ನ ಹೆಂಗೆ ಮಾಡೋದಂದರೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಬೀಜ ಎಲ್ಲ ಮಾಮೂಲಿ ಹಾಕೋದು. ಹುಣಸೆ ಹುಳಿ ಹಾಕಬೇಕು. ಹುಣಸೆ ಹುಳಿ ಹಾಕ್ಬಿಟ್ಟು ಸ್ವಲ್ಪ ಸಾಂಬಾರು ಪುಡಿ ಹಾಕಿ, ಆಮೇಲೆ ಲಾಸ್ಟಲ್ಲಿ ಪುಡಿ ಈ ಇದನ್ನೆಲ್ಲ ಹುರ್ಕೊಂಡಿರ್ತೀವಲ್ಲ, ಈ ಪು ಇದನ್ನು ಕುಟ್ಟಿ ಪುಡಿ ಮಾಡಿ ಪುಡಿ ಹಾಕಿ, ಉಪ್ಪು ಹಾಕಿ, ಅರಿಶಿನ ಹಾಕಿ, ಆ ಗೊಜ್ಜಿಗೆ ಹುಳಿ ಗೊಜ್ಜು ಅಂತ ಅದು ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ರು, ನಮ್ಮ ಅಮ್ಮನ ತಾಯಿ. ಅದಕ್ಕೆ ಅನ್ನ ಹಾಕಿ ಕಲಸಿದ್ರೆ ಚಿತ್ರಾನ್ನದ ಹುಳಿ ಗೊಜ್ಜು ರೆಡಿ. ಯಾವಾಗಲೂ ಒಂದೇ ಥರದ ಲೆಮನ್ ರೈಸ್ ಈ ಥರದ್ದೆಲ್ಲ ತಿಂದು ತಿಂದು ಬೇಜಾರಾದಾಗ ಈ ಥರ ಮಾಡ್ಕೋಬೋದು. ಗಾಯ್ಸ್, ಅದೇ ಹೇಳಿದ್ನಲ್ಲ ಚಿತ್ರಾನ್ನ, ಹುಳಿ ಗೊಜ್ಜಿನ ಚಿತ್ರಾನ್ನ. ಅದಕ್ಕೆ ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕಿದ್ದೀನಿ. ಮತ್ತು ಇಲ್ಲಿ ಹುಣಸೆ ಹುಳಿ ಗೊಜ್ಜು ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಆ ಪುಡಿ ತೋರಿಸಿದ್ನಲ್ಲ ಆಗಲೇ ಎಲ್ಲ ಹುರ್ಕೊಂಡಿದ್ದೆನಲ್ಲ, ಜೀರಿಗೆ, ಚಕ್ಕೆ, ಲವಂಗ, ಮೆಂತ್ಯ, ಅದ್ರದ್ದು ಪುಡಿ, ಇದು ಈರುಳ್ಳಿ, ಇದು ಕೊತ್ತಂಬರಿ ಸೊಪ್ಪು. ಆಮೇಲೆ ತೋರಿಸ್ತೇನೆ. ಗೈಸ್, ಅದೇ ಹೇಳಿದ್ನಲ್ಲ ಹುಳಿ ಚಿತ್ರಾನ್ನದ ಗೊಜ್ಜು ಎಲ್ಲ ಒಗ್ಗರಣೆ ಹಾಕ್ಕೊಂಡು ಇದಕ್ಕೆ ಹುಳಿ ಬಿಟ್ಟು ಸ್ವಲ್ಪ ಸಾಂಬಾರು ಪುಡಿ ಹಾಕಿ, ಆ ಪುಡಿನ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದಲ್ಲ ಅದನ್ನು ಹಾಕಿ ಅನ್ನ ಕಲಸಿದ್ರೆ ಹುಳಿ ಚಿತ್ರಾನ್ನದ ಗೊಜ್ಜು ರೆಡಿ. ಈ ಗೊಜ್ಜನ್ನು ಸ್ವಲ್ಪ ದಿವಸ ಎತ್ತಿಟ್ಕೊಂಡು ಕೂಡ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ. ಒಂದು ಸರಿ ಮಾಡಿ ನೋಡಿ. ಹುಳಿ ಹುಳಿಯಾಗಿ ತುಂಬ ಚೆನ್ನಾಗಿರುತ್ತೆ. ಒಂದು ಹೊನ್ನು ಚೆಲ್ಲಿದರೆ ರಾಶಿ ಮಾಡುವ ಅವಳದೇನು ಕರುಣ ಪ್ರೀತಿಯೋ, ನಮ್ಮಮ್ಮ ನಮ್ಮಮ್ಮ ಭೂಮಿ ತಾಯಮ್ಮ. ಏನಪ್ಪ ಭೂಮಿ ಬಗ್ಗೆ ಹಾಡು ಹೇಳ್ತಾಳೆ ಅಂತ ಯೋಚನೆ ಮಾಡ್ತಿದ್ದೀರಾ? ಇವತ್ತು ಭೂಮಿ ಬಗ್ಗೆ ಬಗ್ಗೆನೇ ಒಂದು ಟಿಪ್ಪು, ಹಂಗಾಗಿ ಭೂಮಿ ಬಗ್ಗೆ ಹಾಡು ಹೇಳ್ತಾಯಿದ್ದೀನಿ. ಕೈ ಕೆಸರಾದರೆ ಬಾಯಿ ಮೊಸರು, ಅನ್ನದಾತೋ ಸುಖಿ ಭವ. ರೈತ ಕಷ್ಟಪಟ್ಟು ಒಂದು ಕೆಲಸ ಮಾಡಿದ್ರೆ ನಾವು ಹೊಟ್ಟೆ ತುಂಬ ಊಟ ಮಾಡ್ತೀವಲ್ವ, ಅದಕ್ಕೆ ರೈತ ಚೆನ್ನಾಗಿದ್ದರೆ ನಾವು ಚೆನ್ನಾಗಿರ್ತೀವಿ, ದೇಶ ಚೆನ್ನಾಗಿರುತ್ತೆ. ಅದಕ್ಕೆ ರೈತರಿಗಾಗಿ ಒಂದು ಟಿಪ್ ಏನಂದರೆ, ಬೆಳೆ ಹಾನಿ ಆಗಬಾರ್ದು, ಫಸಲು ಎಲ್ಲ ಚೆನ್ನಾಗಿ ಬರಬೇಕಂದ್ರೆ ಒಂದು ಮಂತ್ರನ ಹೇಳಬೇಕು. ಸಿಂಪಲ್ಲಾಗಿರೋ ಮಂತ್ರ, ಶಾರ್ಟ್ ಮಂತ್ರ ಇದು. ಓದೋಕ್ಕೆ ಬರದೇ ಇರೋರು ಕೂಡ ಹೇಳ್ಬೋದು. ಲಮ್ ಯಮ್ ಲಮ್ ಯಮ್ ಲಮ್ ಯಮ್ ಅಂತ. ಇದು ಸಾಮೂಹಿಕವಾಗಿ ಹೇಳಿದ್ರೂ ಒಳ್ಳೆಯದು, ಅಥವಾ ಇಂಡಿವಿಜುವಲ್ ಆಗಾದರೂ ಹೇಳ್ಕೊಬೋದು. ಸಾಮೂಹಿಕವಾಗಿ ಹೇಳೋದ್ರಿಂದ ಕೂಡ ಬೆಳೆ ಹಾನಿ ತಪ್ಪತ್ತೆ, ಫಸಲುಗಳು ಚೆನ್ನಾಗಿ ಬರುತ್ತೆ. ರೈತರೆಲ್ಲರೂ ನಿಮ್ಮ ಯಾರ್ಯಾರಿಗೆ ಬೆಳೆ ಹಾನಿ ಆಗ್ತಿದೆ, ಫಸಲು ಚೆನ್ನಾಗಿ ಬರ್ತಿಲ್ಲ, ಅವರೆಲ್ಲರೂ ಈ ಮಂತ್ರನ ಹೇಳ್ಕೊಳ್ಳಿ. ಲಮ್ ಯಮ್ ಲಮ್ ಯಮ್ ಲಮ್ ಯಮ್. ಈ ಮಂತ್ರನ ಇಲ್ಲಿ ಡಿಸ್ಪ್ಲೇ ಮಾಡ್ತೀನಿ, ಅದು ನೋಡಿಕೊಂಡು ಹೇಳ್ಕೊಬೋದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದೇನೆಂದರೆ, ಯಾರಿಗೆ ಮಂಡಿ ನೋವು ಬರ್ತಾಯಿದೆ, ಗಂಟುಗಳಲ್ಲಿ ನೋವು ಬರ್ತಾಯಿದೆ, ಅವರೆಲ್ಲರೂ ಯೂರಿಕ್ ಆ್ಯಸಿಡ್ ಜಾಸ್ತಿ ಆಗಿರೋದ್ರಿಂದ ಮಂಡಿ ನೋವುಗಳು ಬರುತ್ತಂತೆ. ಒಂದು ಸಾರಿ ಬ್ಲಡ್ಡಲ್ಲಿ ಯೂರಿಕ್ ಆ್ಯಸಿಡ್ಡು ಎಷ್ಟಿದೆ ಅಂತ ಎಲ್ಲರೂ ಚೆಕ್ ಮಾಡಿಸ್ಕೊಳ್ಳಿ. ಎಸ್ಪೆಷಲಿ ಮಂಡಿ ನೋವು ಬರೋರೆಲ್ಲರೂ ಯೂರಿಕ್ ಆ್ಯಸಿಡ್ನ ಚೆಕ್ ಮಾಡಿಸ್ಕೊಂಡ್ರೆ ಯೂರಿಕ್ ಆ್ಯಸಿಡ್ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಯೂರಿಕ್ ಆ್ಯಸಿಡ್ ಜಾಸ್ತಿ ಆಗೋದ್ರಿಂದ ಮಂಡಿ ನೋವು, ಕೈಕಾಲು ನೋವು, ಗಂಟುಗಳ ನೋವು ಬರುತ್ತೆ. ಅದು ಯಾವ ಕಾರಣಕ್ಕೆ ಬರುತ್ತೆ ಅಂದರೆ, ಮೀಟ್ ಮಟನ್ ತಿನ್ನೋದ್ರಿಂದ, ಸೀ ಫುಡ್ ಜಾಸ್ತಿ ತಿನ್ನೋದ್ರಿಂದ, ಶುಗರ್ ಜಾಸ್ತಿ ತಿನ್ನೋದ್ರಿಂದ, ಸ್ಟ್ರೆಸ್ ಮಾಡ್ಕೊಳ್ಳೋದ್ರಿಂದ, ಈ ಎಲ್ಲ ಕಾರಣಗಳಿಂದ ಯೂರಿಕ್ ಆ್ಯಸಿಡ್ ಜಾಸ್ತಿ ಆಗುತ್ತೆ. ಯೂರಿಕ್ ಆ್ಯಸಿಡ್ ಕಡಿಮೆ ಆಗಬೇಕು ಅಂದರೆ ಏನು ಮಾಡಬೇಕು ಅಂದರೆ, ಬಾರ್ಲಿನ ಯೂಸ್ ಮಾಡಬೇಕು. ಮತ್ತು ಶುಂಠಿ, ಓಂಕಾಳು, ಜೀರಿಗೆ ಇಷ್ಟನ್ನು ಕುದಿಸಿ ಕುಡಿಯೋದ್ರಿಂದ ಯೂರಿಕ್ ಆ್ಯಸಿಡ್ಡು ಕಡಿಮೆ ಆಗುತ್ತೆ. ಎಲ್ಲಿ ಕೇಳಿದ್ರು, ಯಾರ ಬಾಯಲ್ಲಿ ಕೇಳಿದ್ರು ನನಗೆ ಮಂಡಿ ನೋವು, ಆ ನೋವು, ಈ ನೋವು ಅಂತಿರ್ತಾರೆ. ಅವರೆಲ್ಲ ಈ ರೆಮಿಡೀಸ್ನ ಮಾಡ್ಕೋಬೋದು. ಆಮೇಲೆ ಇನ್ನೊಂದು, ತಲೆಗೆ ಮೆಹಂದಿ ಅಪ್ಲೈ ಮಾಡುವಾಗ ಕೆಲವರಿಗೆ ಶೀತ ಆಗುತ್ತೆ. ಜಾಸ್ತಿ ಹೊತ್ತು ಕೂಡ ಮೆಹಂದಿನ ತಲೆಗೆ ಅಪ್ಲೈ ಮಾಡಬಾರ್ದು ಅಂತಾರೆ. ಯಾಕಂದರೆ ಜಾಸ್ತಿ ಹೊತ್ತು ಮೆಹಂದಿನ ತಲೆಯಲ್ಲಿ ಬಿಡೋದ್ರಿಂದ ಬಿ ಪಿಲಿ ವೇರಿಯೇಷನ್ ಆಗುತ್ತಂತೆ. ಹಾಗಾಗಿ ಜಾಸ್ತಿ ಅವರು ತಲೆಯಲ್ಲಿ ಮೆಹಂದಿನ ಬಿಡಬಾರ್ದು. ಶೀತ ಆಗೋರು ಏನು ಮಾಡಬೇಕಂದ್ರೆ, ಒಂದು ಲವಂಗ ಲವಂಗನ ಪೇಸ್ಟ್ ಮಾಡಿ ಹಾಕ್ಬೋದು, ರುಬ್ಬಿಟ್ಟು ಹಾಕ್ಬೋದು. ಇಲ್ವಾ ನೀಲಗಿರಿ ತೈಲ, ನೀಲಗಿರಿ ಆಯಿಲ್ ಅಂತ ಬರುತ್ತೆ, ಸಿಗುತ್ತೆ. ನೀಲಗಿರಿ ಆಯಿಲ್ನ ಮೆಹಂದಿಗೆ ಹಾಕಿ ಕಲಿಸ್ಕೊಡೋದ್ರಿಂದ ಶೀತದಿಂದ ಅವಾಯ್ಡ್ ಆಗುತ್ತೆ. ಮತ್ತು ಸ್ಟೀಮ್ ತೊಗೊಳ್ಳೋರು ಕೂಡ ಶೀತ ಆಗುತ್ತೆ, ಮೂಗು ಬ್ಲ್ಯಾಕ್ ಆಗುತ್ತೆ. ಅವರು ಸ್ಟೀಮ್ ತೊಗೊಳ್ಳೋರು ಆ ನೀರಿಗೆ ಒಂದು ಡ್ರಾಪ್, ಒಂದೆರಡು ಡ್ರಾಪು ನೀಲಗಿರಿ ತೈಲ ಹಾಕೋದ್ರಿಂದ ಶೀತ ಕೂಡ ಕಡಿಮೆ ಆಗುತ್ತೆ, ಮೂಗು ಬ್ಲ್ಯಾಕ್ ಕೂಡ ಕಮ್ಮಿ ಆಗುತ್ತೆ, ಮತ್ತು ಉಸಿರಾಟದ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.